ರವಿವರ್ಮ 34 ವರ್ಷಗಳ ಕಾಲ ಆಡಳಿತ ಮಾಡಿದ್ದಾನೆ.
ಹ್ಮ್
ಸೊ ಅವನ 34 ವರ್ಷಗಳ ಆಡಳಿತದ ನಂತರ ಆತ ಮರಣ ಹೊಂದ್ತಾನೆ. ಮರಣ ಹೊಂದಿದ ನಂತರ ಜೊತೆಗೆ ಅವನ ಮಡದಿನೂ ಮರಣ ಹೊಂದಿದ್ದಾಳೆ. ಅದಕ್ಕೆ ಶಾಸನ ಆಧಾರ ಇದೆ. ಆ ಶಾಸನ ಈ ಗ್ರಾಮದಲ್ಲಿದೆ. ಈ ಶಾಸನವನ್ನು ನಾವು ಹುಡುಕಿದ್ದಲ್ಲ, ಇದು ರೈಸ್ ಅವರೇ ಪತ್ತೆ ಮಾಡಿ ಅದನ್ನು ಓದಿ ಪ್ರಕಟ ಮಾಡಿರೋದು.
ಹ್ಮ್
ಕದಂಬರ ಶಾಸನಗಳಲ್ಲಿ ಇಬ್ಬರು ಮಡದಿರೋ ಉಲ್ಲೇಖವನ್ನು ಹೊಂದಿರತಕ್ಕಂಥ ಒಂದು ಶಾಸನ ಇಲ್ಲ, ಇಬ್ಬರು ಒಟ್ಟಿಗೆ ಮಡಿದಿರ್ತಕ್ಕಂಥದ್ದು.
ಹ್ಮ್
ಹಾಗಾಗಿ ಕವಡಿ ಶಾಸನ ಒಂದಷ್ಟು ವಿಶೇಷವಾಗಿರ್ತಕ್ಕಂಥ ಶಾಸನ. ಇಡೀ ದಕ್ಷಿಣ ಕರ್ನಾಟಕ ಮತ್ತು ನರ್ಮದಾವರೆಗಿನ ಎಲ್ಲ ಜನಗಳು ರವಿವರ್ಮನ ಆಶ್ರಯವನ್ನು ಬೇಡ್ತಾ ಇದ್ರು ಅಂತಕ್ಕಂಥ ಶಾಸನ ಉಲ್ಲೇಖ ಇದೆ. ಅಂದ್ರೆ ಮೃಗೇಶವರ್ಮನ ಹೆಂಡತಿ ಸ್ವಲ್ಪ ಪ್ರಖರವಾಗಿ ಕಾಣ್ತಾಳೆ ಆಡಳಿತದಲ್ಲಿ.
ಹ್ಮ್.
ಅಂದ್ರೆ ಅವಳು ತುಂಬ ಪ್ರಜ್ಞಾವಂತಳಿದ್ದಳು, ವಿದ್ವಾಂಸಿಯಾಗಿದ್ದಳು ಅನ್ನೋದನ್ನು ಕಾಣ್ತೀವಿ.
ವೀಕ್ಷಕರೇ, ಕದಂಬರ ಕುರುಹುಗಳನ್ನ ಹುಡುಕ್ತಾ ಸಾಕ್ತಾ ನಮ್ಮ ಪಯಣ ಇವಾಗ ಸೊರಬಕ್ಕೆ ಕರ್ಕೊಬಂದಿದೆ. ಸೊರಬದಲ್ಲಿ ಒಂದು ಕದಂಬರಿಗೆ ಸಂಬಂಧಪಟ್ಟಿದ್ದಂಥ ಒಂದು ಕುರುಹುಗಳಿದೆ ಅಂತ ರಮೇಶ್ ಸರ್ ಕರ್ಕೊಬಂದಿದ್ದಾರೆ. ಈ ಗ್ರಾಮದ ಹೆಸರು ಕವಡಿ.
ಹಾಂ, ಸೊರಬ ತಾಲೂಕಿಗೆ ಸೇರಿದ ಕವಡಿ ಗ್ರಾಮ.
ಹ್ಮ್
ಇಲ್ಲಿ ಕದಂಬರ ಮುಖ್ಯವಾಗಿರ್ತಕ್ಕಂಥ ಒಬ್ಬ ಅರಸ ರವಿವರ್ಮ ಅಂತೇಳಿ.
ಹ್ಮ್
ಆ ರವಿವರ್ಮ 34 ವರ್ಷಗಳ ಕಾಲ ಆಡಳಿತ ಮಾಡಿದ್ದಾನೆ.
ಹ್ಮ್.
ಸೊ ಅವನ 34 ವರ್ಷಗಳ ಆಡಳಿತದ ನಂತರ ಆತ ಮರಣ ಹೊಂದ್ತಾನೆ. ಮರಣ ಹೊಂದಿದ ನಂತರ ಜೊತೆಗೆ ಅವನ ಮಡದಿನೂ ಮರಣ ಹೊಂದಿದ್ದಾಳೆ. ಅದಕ್ಕೆ ಶಾಸನ ಆಧಾರ ಇದೆ. ಆ ಶಾಸನ ಈ ಗ್ರಾಮದಲ್ಲಿದೆ.
ಓ,
ಹಾಂ, ಅದನ್ನು ನೋಡೋಣ ಇವಾಗ.
ಅಲ್ಲಿಂದ ಈ ಶಾಸನ ಇಲ್ಲಿಗೆ ಹೇಗ್ ಬಂತು ಸರ್?
ಅದು ಶಾಸನ ಇಲ್ಲೇ ಇದ್ದಿದ್ದು, ಇಲ್ಲೇ ಅದನ್ನು ಶಾಸನ ಹಾಕಿಸಲಾಗಿದೆ.
ರವಿವರ್ಮ. ಹ್ಮ್
ಆ ಶಾಸನವನ್ನು ಇಲ್ಲೇ ಹಾಕಿಸೋದ್ರಿಂದ ರವಿವರ್ಮ ಇಲ್ಲೇ ಮಡಿದಿರೋ ಸಾಧ್ಯತೆ ಜಾಸ್ತಿ ಇದೆ.
ಹ್ಮ್
ಯಾವ ಕಾರಣಕ್ಕೆ ಮಡಿದಿದ್ದ ಅಂತೇಳಿ ಆನಂತರ ಸ್ವಲ್ಪ ಅದನ್ನು ವಿವರಿಸ್ಬೇಕಾಗುತ್ತೆ, ಅಂದರೆ ಅಧ್ಯಯನ ಮಾಡಬೇಕಾಗುತ್ತೆ.
ಹ್ಮ್.
ಈ ಶಾಸನ ಯಾವ ಕಾರಣಕ್ಕೆ ಮಡದ ಅನ್ನೋದನ್ನು ಹೇಳಲ್ಲ. ಬಟ್ ಆದರೆ ಮಡಿದಿದ್ದಾನೆ, ಜೊತೆಗೆ ಆತನ ಮಡಿದಿದ್ದನು ಅವನೊಂದಿಗೆ ಪ್ರಾಣವನ್ನು ಕಳ್ಕೊಂಡಿದ್ದಾಳೆ ಅಂತಕ್ಕಂಥ ವಿಶೇಷ ಮಾಹಿತಿಯನ್ನು ಕೊಡುತ್ತೆ. ನಮಗೆ ಇಲ್ಲಿ ಕಾಣಿಸ್ತಾ ಇದೆ ಒಂದು ಕಲ್ಲು.
ಹಾ, ಇಲ್ಲಿ.
ಹೌದೌದೌದು, ಅದು ಸುಮಾರು 6ನೇ ಶತಮಾನದ ಕಲ್ಲು. ಶಾಸನ ಅದರಲ್ಲಿದೆ.
ಹ್ಮ್.
ಬಟ್ ಶಾಸನ ಸ್ವಲ್ಪ
ಎಲ್ಲ ಕಡಿಯಾನ ಸ್ಟಾರ್ಟ್.
ಇವರು ಈ ಮನೆಯ ಓನರು, ಅವ್ರ ಮನೇಲೇ ಈಗ ಅವ್ರ ಮನೇಲಿದೆ.
ಓಕೆ. ಹ್ಮ್.
ಅದನ್ನು ರಕ್ಷಣೆ ಮಾಡಿದ್ದಾರೆ.
ಓಕೆ.
ಹಾಂ, ನಾ ಸುಮ್ಮನೆ ಅದು ಅಡ್ಡ ಬಿದ್ದಿತ್ತು ರೀ. ನಾವು ಹಂಗೆ ನಟ್ಕಂತ.
ಅದು ಕೆಳಗೆ ಬಾಗಿದ್ದನ್ನು ನಟ್ಟು ಸರಿ ಮಾಡ್ಕೊಂಡಿದ್ದಾರೆ, ಉಳಿಸ್ಕೊ ಬಂದಿದ್ದಾರೆ.
ಉಳಿಸ್ಕೊ ಬಂದಿದ್ದಾರೆ.
ಅದು ಎಲ್ಲರೂ ಬಂದು ಬಂದು ನೋಡಿ ಹೋಕಾರ್ರಿ, ಮತ್ತು ತೆಗಿಯಕ್ಕೆ ಬರಲ್ಲ ಅದು.
ಇಲ್ಲ, ತೆಗಿಬಾರ್ದು, ಹಾಗೆ ಇದ್ರೆ ಒಳ್ಳೇದು.
ಎಲ್ಲರೂ ದಬಾಕ್ಬಿಟ್ರೆ ಏನೂ ಗೊತ್ತಾಕದ್ದೇ ಇಲ್ಲ ಅದು.
ಹೌದೌದೌದೌದು.
ಎಲ್ಲ ಮಾಡಿ
ಇಲ್ಲಿ ಕಾಣಿಸ್ತಾ ಇದು
ಈಗ ಕಾಣಿಸ್ತದೆ.
ಏನ್ ಹೇಳುತ್ತೆ ಸರ್ ಈ ಶಾಸನ? ನೀವು ಹೇಳಿದ್ರಿ, ಇದು ಹೇಗೆ ನಿಮಗೆ ಸಿಕ್ಕಿದ್ದು, ಯಾವ ರೀತಿ ಉತ್ಖನನ ಮಾಡಿದ್ರು?
ಈ ಶಾಸನವನ್ನ ನಾವು ಹುಡುಕಿದ್ದಲ್ಲ, ಇದು ರೈಸ್ ಅವರೇ ಪತ್ತೆ ಮಾಡಿ ಅದನ್ನ ಓದಿ ಪ್ರಕಟ ಮಾಡಿರೋದು. ಅವರೇ ಕೊಟ್ಟಿರೋ ಮಾಹಿತಿ. ರವಿವರ್ಮ ಯಾವ ಕಾರಣಕ್ಕೆ ಮಾಡಿದ ಅಂತ ಹೇಳಲ್ಲ. ರವಿವರ್ಮನ ಬಗ್ಗೆ ನಾವು ಹೇಳೋದಾದ್ರೆ ನಮಗೆ ಶಾಂತಿವರ್ಮನ ನಂತರ ಮೃಗೇಶವರ್ಮ ಬರ್ತಾನೆ.
ಎಷ್ಟನೇ ರಾಜ ಸರ್ ರವಿವರ್ಮ?
ಶಾಂತಿವರ್ಮನ ನಂತರದ ಶಾಂತಿವರ್ಮ ಮೊಮ್ಮಗ, ಕಕುತ್ಸವನ ಮಗ ವರ್ಮನ ಮಗ ಶಾಂತಿವರ್ಮ, ಶಾಂತಿವರ್ಮನ ಮಗ ಮೃಗೇಶವರ್ಮ, ಆಮೇಲೆ ಅವನ ಮಗ ರವಿವರ್ಮ. ಅವನು ಅದ್ಭುತ ಅಂದರೆ ನರ್ಮದಾ ನದಿಯಿಂದ ಹಿಡಿದು ದಕ್ಷಿಣ ಭಾಗ ಪೂರ್ತಿ ಅವನ ಆಡಳಿತಕ್ಕೊಳಪಟ್ಟಿತ್ತು ಅಂತ ಹೇಳ್ತಾರೆ. ಸೊ ಹಾಗಾಗಿ ಆತ ಒಬ್ಬ ಅದ್ಭುತವಾದ ವ್ಯಕ್ತಿ. ಗ್ರೀಕ್ ಲೇಖನಗಳಲ್ಲೂ ಕೂಡ ಅವನು ಕಟ್ಟಿಸಿರ್ತಕ್ಕಂಥ ಮಹಾದೇವ ದೇವಾಲಯಗಳ ಉಲ್ಲೇಖ ಇದೆ, ಎಲ್ಲಿದೆ ಅಂತ ಗೊತ್ತಿಲ್ಲ ದೇವಾಲಯ. ಹಾಗಾಗಿ ಆತ ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿ. ಅವನ ಕುರಿತಾಗಿರ್ತಕ್ಕಂಥ ಒಟ್ಟು 10 ಶಾಸನಗಳು ಸಿಕ್ಕಿತ್ತು. ಇತ್ತೀಚೆಗೆ ನಮ್ಮ ಪುರಾತತ್ವ ಇಲಾಖೆಯ ಉಪನಿರ್ದೇಶಕರಾಗಿರ್ತಕ್ಕಂಥ ಶೇಜೇಶ್ವರವರು ಇಲ್ಲಿ ಸೊರಬ ತಾಲೂಕಲ್ಲಿ ಮತ್ತೊಂದು ತಲಗುಂದದಲ್ಲಿ ರವಿವರ್ಮನ ಶಾಸನ ಮತ್ತೊಂದು ಪತ್ತೆ ಮಾಡಿದ್ದಾರೆ. ಅಲ್ಲಿ ಒಂದು ದೇವಾಲಯವನ್ನು ನಿರ್ಮಿಸಿ ಅದಕ್ಕೆ ದಾನದತ್ತಿಗಳನ್ನು ಕೊಟ್ಟಿದ್ದಿದೆ. ಹಾಗಾಗಿ ರವಿವರ್ಮನ ಶಾಸನ ಇತ್ತೀಚೆಗೆ ಸೊರಬ ತಾಲೂಕಲ್ಲಿ ಸಿಕ್ಕಿದೆ. ಇದು ಒಂದು ಪ್ರಾಚೀನವಾದ ರವಿವರ್ಮನ ಒಂದು ಶಾಸನ. ಒಟ್ಟು 2 ಶಾಸನಗಳು ಸೊರಬ ತಾಲೂಕಲ್ಲಿ ಶಿಲಾಶಾಸನಗಳು ದೊರಕಿದ್ದಾಗುತ್ತೆ. ವಿಶೇಷ ಅಂತ ಹೇಳಿದ್ರೆ ಆ 34 ವರ್ಷದ ಆಡಳಿತ ಅವಧಿಲಿ ಅವನು ಈ ಭಾಗದಲ್ಲಿ ಯಾಕೆ ಸತ್ತ ಅನ್ನೋದು ಅರ್ಥ ಆಗಲ್ಲ. ಯಾವುದೋ ಕದನ ಏರ್ಪಟ್ಟಿರ್ಬೋದು ಈ ಭಾಗದಲ್ಲಿ. ಈ ಭಾಗದಲ್ಲಿ ಕೆಳಭಾಗಕ್ಕೆ ಬರೋ ಪಲ್ಲವರೇ, ಪಲ್ಲವರಿಗೂ ಮತ್ತು ಕದಂಬರಿಗೂ ಕದನ ಏರ್ಪಟ್ಟಾಗ ಆತ ಮರಣ ಹೊಂದಿರ್ಬೋದು. ಅವನ ಜೊತೆಗೆ ಅವನ ಸತಿನೂ ಕೂಡ ಮರಣ ಹೊಂದಿರ್ಬೋದು. ಆಗ ಇಬ್ಬರ ಮರಣದ ಉಲ್ಲೇಖವನ್ನು ಪ್ರತಿಪಾದಿಸ್ತಕ್ಕಂಥ ಈ ಶಾಸನ ಕದಂಬರ ಶಾಸನಗಳಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಶಾಸನ ಗೋಚರಿಸುತ್ತೆ. ಕದಂಬರ ಶಾಸನಗಳಲ್ಲಿ ಇಬ್ಬರು ಮಡಿದಿರೋ ಉಲ್ಲೇಖವನ್ನು ಹೊಂದಿರತಕ್ಕಂಥ ಒಂದು ಶಾಸನ ಇಲ್ಲ, ಇಬ್ಬರು ಒಟ್ಟಿಗೆ ಮಡಿದಿರ್ತಕ್ಕಂಥದ್ದು. ಹಾಗಾಗಿ ಕವಡಿ ಶಾಸನ ಒಂದಷ್ಟು ವಿಶೇಷವಾಗಿರ್ತಕ್ಕಂಥ ಶಾಸನ ಕದಂಬರ ಶಾಸನಗಳಲ್ಲಿ. ಅದು ಈ ಶಿಲಾಶಾಸನ. ಅದನ್ನು ಉಳಿಸ್ಕೊಂಡು ಬಂದಿರೋದು ಕವಡಿ ಗ್ರಾಮಸ್ಥರು. ಅವರಿಗೊಂದು ಅಪೂರ್ವವಾದ ಧನ್ಯವಾದಗಳನ್ನು ಹೇಳಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿದೆ.
ಹೌದು ಸರ್. ರವಿವರ್ಮ ಅಂತ ಬಂದಾಗ ರವಿವರ್ಮ ಕಾಲದಲ್ಲಿ ಆಡಳಿತ ಹೇಗಿತ್ತು, ಅದಕ್ಕೇನಾದರೂ ನೀವು ಸಂಶೋಧನೆ ಮಾಡಿದಂಥ ಸಂದರ್ಭದಲ್ಲಿ ಏನಾದ್ರು ಸಿಕ್ತಾ ಸರ್ ಮಾಹಿತಿಗಳು?
ನಮ್ಮ ಈ ಭಾಗದಲ್ಲಿ ಶಾಸನಗಳ ಒಟ್ಟು 2 ಸಿಕ್ಕಿದೆ ರವಿವರ್ಮಂದು. ಒಟ್ಟಾರೆ 10 ಶಾಸನಗಳನ್ನು ಅಧ್ಯಯನ ಮಾಡಿದಾಗ ಇಡೀ ದಕ್ಷಿಣ ಕರ್ನಾಟಕ ಮತ್ತು ನರ್ಮದಾವರೆಗಿನ ಎಲ್ಲ ಜನಗಳು ರವಿವರ್ಮನ ಆಶ್ರಯವನ್ನು ಬೇಡ್ತಾ ಇದ್ರು ಅಂತಕ್ಕಂಥ ಶಾಸನ ಉಲ್ಲೇಖ ಇದೆ. ಅಂದ್ರೆ ಹಾಗಾಗಿ ರವಿವರ್ಮ ಇಡೀ ಸಾಮ್ರಾಜ್ಯವನ್ನು ಪ್ರೀತಿಯ ಆಧಾರಗಳಿಂದ ನೋಡ್ಕೊಂಡಿದ್ದ. ಜೊತೆಗೆ ಹಲವಾರು ಯುದ್ಧಗಳನ್ನು ಮಾಡ್ತಾನೆ. ಕೃಷ್ಣವರ್ಮ ಅಂತ ಬರ್ತಾನೆ, ಅವನ ಪೂರ್ವಜ. ಅವನು ಶ್ರೀಪರ್ವತದಿಂದ ಆಳ್ವಿಕೆ ಮಾಡ್ತಿರ್ತಾನೆ. ಅವನನ್ನು ಕೊಂದು ಮತ್ತು ಅವನ ಉಪಟಳವನ್ನು ಕಮ್ಮಿ ಮಾಡ್ದ ಅಂತಕ್ಕಂಥ ಉಲ್ಲೇಖನೂ ಇದೆ. ಹಾಗಾಗಿ ಯುದ್ಧಗಳಲ್ಲಿ ಪರಿಣಿತಿ ಹೊಂದಿರತಕ್ಕಂಥ ರವಿವರ್ಮ ಶಾಂತಿ ಅಂದರೆ ಕಕುತ್ಸವರ್ಮನ ನಂತರ ಅತ್ಯಂತ ಪ್ರಭಾವಶಾಲಿಯಾಗಿ ಆಡಳಿತ ಮಾಡಿರ್ತಕ್ಕಂಥ ಕದಂಬರ ಅರಸು ಅಂತ ಹೇಳಿದ್ರೆ ರವಿವರ್ಮನೇ.
ಓಕೆ.
ರವಿವರ್ಮ ಅದು ಕಾಕುತ್ಸವರ್ಮನ ನಂತರ ಶಾಂತಿವರ್ಮ ಬರ್ತಾನೆ, ಸಾಧು ಸಂಸ್ಕೃತಿಯನ್ನು. ಅವನ ಮಗ ಮೃಗೇಶವರ್ಮ, ಆತನಂತೂ ತುಂಬ ಸಾಫ್ಟು. ಬಟ್ ಆನಂತರ ಬರ್ತಕ್ಕಂಥ ಈ ರವಿವರ್ಮ ಇತಿಹಾಸದಲ್ಲಿ ಸ್ವಲ್ಪ ಪ್ರಖರವಾಗಿ ಕಾಣಿಸ್ಕೊಳ್ತಾನೆ. ಇವನ ಮರಣನಂತರ ಇವನ ಮಗ ಹರಿವರ್ಮ ಬರ್ತಾನೆ. ಹರಿವರ್ಮನ ಶಾಸನಗಳು ಸಾಕಷ್ಟಿದೆ. ತಾಳಗುಂದಲ್ಲೇ ಒಂದು ತ್ರುಟಿತವಾದ ಶಾಸನ ಸಿಕ್ಕಿದೆ. ಇದು ಸೊರಬ ತಾಲೂಕಲ್ಲಿ ರವಿವರ್ಮನ ಎರಡನೇ ಶಾಸನ.
ಓ ಗ್ರೇಟ್. ಅದು
ಎರಡನೇ ಶಾಸನ ಅದು ಅವನ 34ನೇ ಕೊನೆಯ ವರ್ಷದಲ್ಲಿ ಹಾಕಿ ಆಡಳಿತ ಅವಧಿಯಲ್ಲಿ ಅವನ ಸತ್ತ ಮೇಲೆ ಹಾಕ್ಸಿರ್ತಕ್ಕಂಥದ್ದು ಶಾಸನ.
ಇವಾಗ ಕದಂಬರಲ್ಲಿ ಬರುವಂತ ಒಟ್ಟು ರಾಜರು ಯಾರು, ಅದ್ರಲ್ಲಿ ಪ್ರಮುಖವಾಗಿ ಯಾರೆಲ್ಲ ಹೆಸರುಗಳನ್ನ ನಾವು ನೋಡ್ಬೋದು ಸರ್?
ಸಾಕಷ್ಟು ಜನ ಇದ್ದಾರೆ ಅರಸರು ಕದಂಬರಲ್ಲಿ. ಅದ್ರಲ್ಲಿ ಅವರಲ್ಲಿ ನಾವು ಸಂಸ್ಥಾಪಕ ದೊರೆ ಮಯೂರವರ್ಮನನ್ನು ಬಿಟ್ಟರೆ ಕಾಕುತ್ಸವರ್ಮ ಆನಂತರ ನಮಗೆ ಸ್ಪಷ್ಟವಾಗಿ ಗೋಚರಿಸೋದು, ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿದ್ದು, ಆನಂತರ ಗುಪ್ತರೊಂದಿಗೆ ವೈವಾಹಿಕ ಸಂಬಂಧಗಳನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಅದನ್ನೆಲ್ಲ ನೋಡಿದಾಗ ನಮಗೆ ಕಾಕುತ್ಸವರ್ಮ ಎದ್ದು ಕಾಣ್ತಾನೆ. ಆ ನಂತರದಲ್ಲಿ ನಾವು Talagunda shashana ನೋಡ್ತೀವಿ. ಅದು ಶಾಂತಿವರ್ಮ ಅವನ ಮಗನು ಇದ್ದಾಗ ಹಾಕಿಸಿರ್ತಕ್ಕಂಥದ್ದು. ಅವನು ಬಿಟ್ಟರೆ ಮೃಗೇಶವರ್ಮನ ಹೆಂಡತಿ ಸ್ವಲ್ಪ ಪ್ರಖರವಾಗಿ ಕಾಣ್ತಾಳೆ ಆಡಳಿತದಲ್ಲಿ. ಅಂದರೆ ಅವಳು ತುಂಬ ಪ್ರಜ್ಞಾವಂತಳಿದ್ದಳು, ವಿದ್ವಾಂಸಿಯಾಗಿದ್ದಳು ಅನ್ನೋದನ್ನು ಕಾಣ್ತೀವಿ. ನೆಕ್ಸ್ಟ್ ಬಿಟ್ಟರೆ ಇದು ರವಿವರ್ಮನೇ. ನಮಗೆ ರವಿವರ್ಮ ಅತ್ಯಂತ ಕೊನೆಯ ಅರಸ, ಅಂದರೆ ವಿಶಾಲವಾದ ಸಾಮ್ರಾಜ್ಯ ಕಟ್ಟಿದ ಅರಸು ಅಂತ ಹೇಳಿದ್ರೆ ರವಿವರ್ಮನೇ ಕಾಣ್ತಾನೆ. ಆ ನಂತರಕ್ಕೆ ಬರ್ತಕ್ಕಂಥ ಅರಸರು ಅಷ್ಟೊಂದು ಪ್ರಖರವಾಗಿ ಆಡಳಿತ ಮಾಡಿದ್ದಿಲ್ಲ, ಒಂದಷ್ಟು ಕಾಲ ನಿಧಾನವಾಗಿ ಗೋಚರಿಸ್ತಾ ಹೋಗ್ತಾರೆ. ರವಿವರ್ಮನ ನಂತರದ ಅವಧಿಯಲ್ಲಿ ಒಂದಷ್ಟು ಕದಂಬರ ಅವಧಿ ಸ್ವಲ್ಪ ಕ್ಷೀಣ ಆಗ್ತಾನೆ ಬರುತ್ತೆ ಅನ್ನೋದು ಇತಿಹಾಸಕಾರರ ಅಭಿಪ್ರಾಯ.
ಓಕೆ, ಕೊನೆಯ ಅರಸ ಯಾರು ಸರ್? ಕದಂಬರ ಕೊನೆಯ ಅರಸ ಯಾರು ಅಂತ ಪರಿಗಣಿಸ್ಬೋದು?
ಕೊನೆಯ ಅರಸರನ್ನ ಯಾವ್ದಂತ ಆದಿ ಕದಂಬರಲ್ಲಿ ಅದನ್ನು ಪರಿಗಣಿಸ್ಲಿಕ್ಕೆ ಸ್ವಲ್ಪ ಕ್ಲಿಷ್ಟ ಆಗ್ತದೆ.
ಓಕೆ.
ಇತ್ತೀಚೆಗೆ ಅರತಲೆಗದ್ದೆ ಶಾಸನಗಳು ಅಂತ ಸಿಕ್ಕಿದವು, ತಾಮ್ರ ಶಾಸನಗಳು. ಅದರಲ್ಲಿ ಹೊಸ ಹೊಸ ರಾಜರ ಉಲ್ಲೇಖಗಳಿದಾವೆ. ಮತ್ತು ಇದುವರೆಗೂ ನಾವು ಎಲ್ಲೂ ಯಾವ ಶಾಸನದಲ್ಲೂ ಕದಂಬರ ಅರಸರ ಹೆಸರುಗಳನ್ನು ನೋಡೋಕ್ಕಾಗಿಲ್ಲ. ಆದ್ರೆ ಅಂಥ ಹೊಸ ಹೆಸರುಗಳು ಬಂದಿಯಾವು. ಜೊತೆಗೆ ನಮಗೆ ಮಧುವರ್ಮ ಅಂತಕ್ಕಂಥ ಮತ್ತೊಂದು ಶಾಸನ ಸಿಗುತ್ತೆ ತಡಗಣಿಲಿ. ಸೊ ಹಾಗಾಗಿ ಕೊನೆಯ ಅರಸರು ಯಾರ್ಯಾರು ಇದ್ರು ಅನ್ನೋದನ್ನು ಮತ್ತೆ ನಾವು ಒಂದಷ್ಟು ಸಂಶೋಧನೆಗಳು ಇನ್ನೂ ಆಗಬೇಕು ಅನ್ನೋದೇ ನಮ್ಮ ಅಭಿಲಾಷೆ. ಸೊ ಆ ಜಿನಾಲಜಿ ಇದೆಯಲ್ಲ, ಕದಂಬರ ಜಿನಾಲಜಿ, ಇತ್ತೀಚಿನ ಸಂಶೋಧನೆ ನೋಡಿದರೆ ಮತ್ತೊಂದಿಷ್ಟು ಹೊಸದಾಗಿ ಕಟ್ಟಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಆ ಕುರಿತಾಗಿರ್ತಕ್ಕಂಥ ಕೆಲಸ ಖಂಡಿತವಾಗಿ ಅವಶ್ಯಕತೆ ಇದೆ.
ಕದಂಬರ ಅಂತ್ಯ ಹೇಗಾಗುತ್ತೆ?
ಕದಂಬರ ಒಂದು ಸಂಪೂರ್ಣ ಅಂತ್ಯ ಇಲ್ಲ, ಆನಂತರ ಮತ್ತೆ ಮತ್ತೆ ಅವರ ಉಗಮಗಳಿದಾವೆ. ಆದ್ರೆ ಈ ಆದಿ ಕದಂಬರ ಸಮಗ್ರವಾದ ಬನವಾಸಿ ನಾಡಿನ ಆಡಳಿತ ಮಾಡ್ತಕ್ಕಂಥ ಅಂತ್ಯ ಪುಲಕೇಶಿ, ಇಮ್ಮಡಿ ಪುಲಿಕೇಶಿಯಿಂದ ಒಂದನೇ ಪುಲಿಕೇಶಿಯಿಂದ ಪ್ರಾರಂಭ, ಇಮ್ಮಡಿ ಪುಲಿಕೇಶಿನ ಅವಧಿಗೆ ಸಂಪೂರ್ಣವಾಗಿ ಕದಂಬ ಸಾಮ್ರಾಜ್ಯ ಕ್ಲೋಸ್ ಆಗಿ ನೆಕ್ಸ್ಟು ಚಾಲುಕ್ಯರ ಬಾದಾಮಿ ಚಾಲುಕ್ಯರಲ್ಲಿ ಇಮ್ಮಡಿ ಪುಲಕೇಶ, ಬಾದಾಮಿ ಚಾಲುಕ್ಯರು ಅವರು ಬನವಾಸಿ ನಾಡನ್ನು ಆಕ್ರಮಣ ಮಾಡ್ಕೊಳ್ತಾರೆ.
ಇಮ್ಮಡಿ ಪುಲಕೇಶಿ.
ಆನಂತರ ಬನವಾಸಿ ನಾಡು ಚಾಲುಕ್ಯರಲ್ಲಿ ವಿಲೀನ ಆಗುತ್ತೆ. ಚಾಲುಕ್ಯರ ನಂತರ ರಾಷ್ಟ್ರಕೂಟರು, ಹೀಗೆ ಬನವಾಸಿ ಎಲ್ಲರ ಆಡಳಿತ ಕೇಂದ್ರವಾಗಿ ಮೆರೆಯುತ್ತೆ.
ವೀಕ್ಷಕರೇ, ನೀವೆಲ್ಲರೂ ನೋಡಿದ್ರಿ ಸೀರೀಸ್ ಆಫ್ ಎಪಿಸೋಡಲ್ಲಿ Kadambara ithihasವನ್ನು ನಮ್ಮ ಕೈಲಾದ ಮಟ್ಟಿಗೆ ತೋರಿಸುವಂಥ ಪ್ರಯತ್ನ ಮಾಡಿದ್ದೀವಿ. ದಯವಿಟ್ಟು ಶೇರ್ ಮಾಡಿ. ಯಾಕೆ ಅಂತ ಹೇಳಿದರೆ ಕರ್ನಾಟಕದ ಮೊದಲ ಸಾಮ್ರಾಜ್ಯದ ಇತಿಹಾಸ ಪ್ರತಿ ಮನೆಗಳಲ್ಲೂ ಮನಗಳಲ್ಲೂ ತಲುಪಬೇಕು. ಇಂದಿನ ಯುವ ಪೀಳಿಗೆಗೆ ಇತಿಹಾಸವನ್ನು ನಾವು ತಿಳಿಸ್ಕೊಡೋಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ರಮೇಶ್ ಸರ್ ಇರ್ಬೋದು, ನವೀನ್ ಸರ್ ಇರ್ಬೋದು, ಅವರು ಕೂಡ ಕೆಲಸದ ಒತ್ತಡದಲ್ಲಿದ್ದರು. 2 ದಿನಗಳ ಕಾಲ ಬಿಡುವು ಮಾಡಿಕೊಂಡು ನಮಗೋಸ್ಕರ ಇಡೀ ದಿನ ಸಮಯನ ಕಳೆದ್ರು. ಹಾಗಾಗಿ ಅವರಿಗೆ ನಮ್ಮ ಡಿಜಿಟಲ್ ಮಾಧ್ಯಮದ ವೀಕ್ಷಕರ ಪರವಾಗಿ ವೈಯಕ್ತಿಕವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
Thank you, thank you,
ನಿಮ್ಮಿಂದಾಗಿ ಸಮಗ್ರವಾಗಿ ಒಂದಷ್ಟು ತಾಳಗುಂದ ಸುತ್ತಮುತ್ತ ಇರುವಂಥ ಕದಂಬರ ಕುರುಹುಗಳ ಮಾಹಿತಿ ಸಿಕ್ತು. ಅದ್ರ ಜೊತೆಗೆ ತಾಳಗುಂದದ ಅನೇಕ ಐತಿಹಾಸಿಕ ಕುರುಹುಗಳು, ಇತಿಹಾಸ ಮತ್ತು ಕತೆಗಳೆಲ್ಲ ಹೇಳಿದ್ರಿ. ತುಂಬ thanks. ವೀಕ್ಷಕರೇ, ವಿಡಿಯೋ ನೋಡಿದ್ರಲ್ಲ, ನಿಮಗೆ ಏನು ಅನಿಸುತ್ತೆ? ನಿಮ್ಮ ಅಭಿಪ್ರಾಯ ಆಗಿರ್ಬೋದು, ಅನಿಸಿಕೆ ಆಗಿರ್ಬೋದು, ಕಮೆಂಟ್ಸ್ ಮಾಡಿ. ನಿಮ್ಮೂರಲ್ಲೂ ಏನಾದರೂ ಕದಂಬರ ಇತಿಹಾಸದ ಕುರುಹುಗಳಿದ್ದರೆ ಜಸ್ಟ್ ನಮ್ಮ ನಂಬರ್ಗೆ ಫೋಟೋ ಸಮೇತ ಮಾಹಿತಿ ಸಮೇತ ಒಂದು ವಾಟ್ಸಪ್ ಮಾಡಿದರೆ ನಾವು ಅದನ್ನು ಸ್ಟಡಿ ಮಾಡಿಕೊಂಡು ನಿಮ್ಮ ಊರಿಗೆ ಧಾವಿಸ್ತೀವಿ. ಧನ್ಯವಾದಗಳು. ಧನ್ಯವಾದಗಳು sir.
thank you so much.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.